ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ದೇವಶಯನಿಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಆಚರಣೆ ಮಾಡೋದಾದರೂ ಹೇಗೆ, ಮತ್ತು ಇದರ ಮಹತ್ವ ಏನು ಅನ್ನೋದರ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಈ ದಿನ ಉಪವಾಸ ಇರ್ತೀರೋ ಅವರು ಯಾವ ರೀತಿ ಉಪವಾಸವನ್ನು ಮಾಡ್ಕೋಬೋದು ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಮಹಾಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ದೇವಶಯನಿ ಏಕಾದಶಿಯ ಕಥೆಯನ್ನು ಕೇಳಬೇಕು ಅಥವಾ ಓದಬೇಕು. ಇದನ್ನು ಕೂಡ ನಾನು ಆಲ್ರೆಡಿ ಇವಾಗ ಶೇರ್ ಮಾಡಿದ್ದೀನಿ. ಈ ಒಂದು ಕಥೆಯನ್ನು ಕೇಳಿದ ನಂತರನೇ ನೀವು ಮಾಡಿದಂತಹ ಪೂಜೆಗೆ ಪೂರ್ತಿ ಫಲ ಸಿಗೋದು, ಅಂದರೆ ಪೂರ್ಣ ಫಲ ಸಿಗೋದು. ಮಹಾಮಂಗಳಾರತಿಯ ಮೊದಲು ಈ ಕಥೆಯನ್ನು ಕೇಳಿ ಆನಂತರ ಆರತಿನ ಮಾಡಬೇಕು. ಅದಕ್ಕೂ ಮುಂಚೆ ದೇವಶಯನಿಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಆಚರಣೆ ಆದರೂ ನಾವು ಯಾವ ರೀತಿ ಮಾಡ್ಕೋಬೇಕು, ಇನ್ನು ಉಪವಾಸ ಇರೋವಂಥವ್ರು ಯಾವ ರೀತಿ ಮಾಡ್ಕೋಬೇಕು ಅನ್ನೋದರ ಸಂಪೂರ್ಣ ವಿವರ ನಿಮಗೆ ತಿಳಿಸ್ತಾ ಇದ್ದೀನಿ. ಆಷಾಢ ಮಾಸದಲ್ಲಿ ವಿಷ್ಣುವನ್ನ ಪೂಜೆ ಮಾಡೋದಕ್ಕೆ ಜನರು ಎರಡು ಏಕಾದಶಿ ವ್ರತಗಳನ್ನು ಆಚರಿಸ್ತಾರೆ. ಅದರಲ್ಲಿ ಮೊದಲನೆಯದು ಆಷಾಢ ಏಕಾದಶಿ ಅಥವಾ ದೇವಶಯನಿಏಕಾದಶಿ ಅಂತ ಹೇಳ್ತಾರೆ. ಒಂದು ಸಮಯದಲ್ಲಿ ವಿಷ್ಣುವು ಯೋಗಾನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗ್ತಾರೆ. ಇನ್ನು ಏಕಾದಶಿ ತಿಥಿ ಶನಿವಾರ ಸಂಜೆ 7 ಗಂಟೆಗೆ ಪ್ರಾರಂಭ ಆಗಿದೆ. ಇನ್ನು ಮಾರನೇ ದಿನ ಅಂದರೆ ನಾಳೆ 6ನೇ ತಾರೀಕು ಭಾನುವಾರ ರಾತ್ರಿ 9:15 ಮುಕ್ತಾಯ ಆಗುತ್ತೆ. ಭಾನುವಾರ ದೇವಶಯನಿ ಏಕಾದಶಿಯನ್ನು ಆಚರಿಸಲಾಗುತ್ತೆ. ಇನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಮಂತ್ರಗಳನ್ನು ಹೇಳಬೇಕು, ಇನ್ನು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಆಷಾಢ ಮಾಸದ ಪೂಜೆಗಳಂತೂ ತುಂಬಾ ವಿಶೇಷವಾಗಿರುತ್ತೆ. ಹಾಗಾಗಿ ಈ ಆಷಾಢ ಮಾಸದಲ್ಲಿ ಬಂದಿರೋಂಥ ಈ ಏಕಾದಶಿ ಕೂಡ ಅಷ್ಟೇನೆ. ಈ ಏಕಾದಶಿಯನ್ನ ಆಷಾಢ ಏಕಾದಶಿ, ಪದ್ಮ ಏಕಾದಶಿ, ಹರಿ ಏಕಾದಶಿ, ದೇವಶಯನಿಏಕಾದಶಿ ಅಂತಲೂ ಕರೀತಾರೆ. ಈ ಒಂದು ಏಕಾದಶಿಯನ್ನ ಇಷ್ಟು ಹೆಸರುಗಳಿಂದ ಕರೀತಾರೆ. ತುಂಬಾನೇ ವಿಶೇಷವಾದಂತಹ ಏಕಾದಶಿ ಆಚರಣೆ ಅಂತಾನೆ ಹೇಳ್ಬೋದು. ಈ ಏಕಾದಶಿಯನ್ನ ನಾವು ವರ್ಷದಲ್ಲಿ ಬರುವಂಥ ಕೆಲವೊಂದು ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ಸಂಪೂರ್ಣ ಫಲ ನಮಗೆ ಸಿಗುತ್ತೆ. ಅದರಲ್ಲಿ ಒಂದು ಈ ದೇವಶಯನಿಏಕಾದಶಿ. ಯಾಕೆ ಈ ಏಕಾದಶಿಗೆ ದೇವಶಯನಿ ಹೆಸರು ಬಂದಿದೆ ಅಂತಲೂ ತಿಳ್ಕೊಳ್ಳೋಣ. ಕೆಲವರಂತೂ ಈ ಒಂದು ಏಕಾದಶಿಯನ್ನ ಏಕಾದಶಿ ಹಬ್ಬ ಅಂತಾನೆ ಹೇಳಿ ತುಂಬಾನೇ ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಿಸ್ತಾರೆ. ಇದರ ಮಹತ್ವ ಅಂತೂ ತಿಳ್ಕೊಳ್ಳೇಬೇಕು. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ತಿಳಿದೋ ತಿಳಿಯದೆ ಮಾಡಿರುವಂಥ ಪಾಪ ಕರ್ಮಗಳು ನಾಶ ಆಗುತ್ತೆ, ಮನಸ್ಸು ಶುದ್ಧವಾಗುತ್ತೆ, ಜೀವನದಲ್ಲಿ ಬರುವಂಥ ಅಡೆತಡೆಗಳು ಕಡಿಮೆ ಆಗುತ್ತೆ, ನಮ್ಮ ಕೆಲಸಗಳು ಸುಸೂತ್ರವಾಗಿ ಆಗುತ್ತೆ. ಈ ಏಕಾದಶಿ ಆಧ್ಯಾತ್ಮಿಕ ಪುನರ್ರಚನೆಯಾಗಿದ್ದು ದೇಹ ಮತ್ತು ಮನಸ್ಸು ಎರಡನ್ನೂ ನವೀಕರಿಸುತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನ ದೇವಶಯನಿಏಕಾದಶಿ ಅಂತಲೂ ಆಚರಣೆ ಮಾಡಲಾಗುತ್ತೆ. ಈ ಪವಿತ್ರವಾದ ದಿನವು 4 ತಿಂಗಳ ಪವಿತ್ರ ಅವಧಿಯಾದ ಚಾತುರ್ಮಾಸದ ಆರಂಭವನ್ನ ಸೂಚಿಸುತ್ತೆ. ಅಂದ್ರೆ ನಿನ್ನೆಯಿಂದ ಚಾತುರ್ಮಾಸ ಪ್ರಾರಂಭ ಆಗಿದೆ. ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರುವಂತ ಸಮಯ. ಅವರು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರುವಂತ ಸಮಯ. ಹಾಗಾಗಿ ಈ ಒಂದು ಏಕಾದಶಿ ತುಂಬಾನೇ ವಿಶೇಷ. 4 ತಿಂಗಳ ಕಾಲ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರ್ತಾರೆ. ಮತ್ತೆ ಅವರ ಉತ್ಥಾನ ಏಕಾದಶಿ ದಿನ ಅವರನ್ನ ಎಚ್ಚರಗೊಳಿಸುವಂಥದ್ದು. ನಮ್ಮ ಸನಾತನ ಧರ್ಮದಲ್ಲಿ ಆಷಾಢ ಮಾಸವನ್ನ ಅತ್ಯಂತ ಮಹತ್ವದ ಮಾಸವೆಂದು ಪರಿಗಣಿಸಲಾಗುತ್ತೆ. ಯಾಕೆಂದ್ರೆ ಈ ಮಾಸದಲ್ಲಿ ವಿಷ್ಣು ದೇವನು ಸೃಷ್ಟಿಯ ಜವಾಬ್ದಾರಿಯನ್ನ ಶಿವನಿಗೆ ವಹಿಸಿ ಯೋಗ ನಿದ್ರೆಗೆ ಜಾರ್ತಾರೆ. ಅಂದ್ರೆ ಇವಾಗ ನಡೀತಾ ಇರೋದು ಆಷಾಢ ಮಾಸ ಅಲ್ವಾ, ಮುಂದೆ ಬರುವಂಥದ್ದು ಶ್ರಾವಣ ಮಾಸ, ಭಾದ್ರಪದ ಮಾಸ ಮತ್ತೆ ಕಾರ್ತಿಕ ಮಾಸ. ಕಾರ್ತಿಕ ಮಾಸದ ಉತ್ಥಾನ ಏಕಾದಶಿ ಆ ದಿನ ಭಗವಾನ್ ವಿಷ್ಣುವನ್ನ ಎಚ್ಚರಗೊಳಿಸುವಂಥದ್ದು. ಈ 4 ತಿಂಗಳು ಕಾಲ ಅವರಿಗೆ ವಿಶ್ರಾಂತಿಯ ಸಮಯ ಇದು. ಹಾಗಾಗಿ ಭಗವಂತ ನಿದ್ರೆಗೆ ಜಾರುವಂಥ ಸಮಯ, ನಿದ್ರೆಗೆ ಜಾರುವಂಥ ದಿನ ಅಂತಲೂ ಕೂಡ ಹೇಳ್ಬೋದು. ಚಾತುರ್ಮಾಸ ಪ್ರಾರಂಭ ಆಗುವಂಥ ದಿನ ತಪ್ಪದೆ ಈ ಏಕಾದಶಿನ ಆಚರಣೆ ಮಾಡಬೇಕು. ಇನ್ನು ಆಷಾಢ ಮಾಸದಲ್ಲಿ ವಿಷ್ಣುವನ ಪೂಜೆ ಮಾಡೋದಕ್ಕೆ ಜನರು 2 ಏಕಾದಶಿ ವ್ರತಗಳನ್ನು ಆಚರಿಸ್ತಾರೆ. ಮೊದಲನೇದು ಆಷಾಢ ಏಕಾದಶಿ ಅಥವಾ ದೇವಶಯನಿಏಕಾದಶಿ ಅಂತ ಹೇಳ್ತಾರೆ. ಈ ಆಷಾಢ ಏಕಾದಶಿಯನ್ನು 2025ರ ಜುಲೈ 6ರಂದು ಭಾನುವಾರ ಆಚರಿಸಲಾಗುತ್ತೆ. ಅಂದರೆ ನಾಳೆ ಭಾನುವಾರ ಜುಲೈ 6ನೇ ತಾರೀಕು ಆಚರಣೆ ಮಾಡುವಂಥದ್ದು. ಒಂದು ಸಮಯದಲ್ಲಿ ವಿಷ್ಣುವು ಯೋಗ ನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗ್ತಾರೆ. ಉಪವಾಸ ಅಂತ ಬಂದಾಗ ಸರಳವಾಗಾದ್ರೂ ಕೂಡ ಆಚರಣೆ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ದೇಹ ಸ್ಥಿತಿನ ನೋಡಿಕೊಂಡು, ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ಉಪವಾಸವನ್ನು ಆಚರಣೆ ಮಾಡ್ಕೊಳ್ಳಿ. ನಮ್ಮ ಹಿಂದಿನ ಜನ್ಮದ್ದೇ ಆಗಿರಲಿ, ಈ ಜನ್ಮದ್ದು ತಿಳಿದೋ ತಿಳಿಯದೆ ಮಾಡಿರುವಂಥ ಎಷ್ಟೋ ಪಾಪಗಳು, ಕರ್ಮಗಳು, ಅದರ ಫಲಗಳು ನಾಶವಾಗ್ತವೆ. ಹಾಗಾಗಿ ಶಕ್ತಿಗೆ ಅನುಸಾರ ಈ ಏಕಾದಶಿಯನ್ನು ಆಚರಣೆ ಮಾಡಲೇಬೇಕು. ಈ ಏಕಾದಶಿಯ ನಂತರ ಎಲ್ಲ ಶುಭ ಕಾರ್ಯಗಳು ನಿಷಿದ್ಧವಾಗಿರುತ್ತೆ. ಇನ್ನು ಉಪವಾಸ ಇರುವಂಥವ್ರು ಇದೇ ಜುಲೈ 6ನೇ ತಾರೀಕು ಭಾನುವಾರ ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡಲೇಬೇಕು. ಆ ದಿನ ಉಪವಾಸ ಇರುವಂಥವ್ರು ಮಾರನೇ ದಿನ ಅಂದರೆ 7ನೇ ತಾರೀಕು ಸೋಮವಾರ ಬೆಳಗ್ಗೆ 5:30ರಿಂದ 8:15 ಒಳಗಾಗಿ ಸ್ನಾನ ಮಾಡಿ, ದೇವ್ರ ಪೂಜೆನ ಮಾಡಿ, ಏನಾದರೂ ನೈವೇದ್ಯನ ಮಾಡಿಟ್ಟು ಅದನ್ನು ತಿಂದು ನಿಮ್ಮ ಉಪವಾಸವನ್ನು ಬಿಡ್ಬೋದು. ಬೆಳಗ್ಗೆ 8:15 ನಿಮ್ಮ ಉಪವಾಸವನ್ನು ಬಿಡಬೇಕಾಗುತ್ತೆ. 7ನೇ ತಾರೀಕು ಸೋಮವಾರ ಬೆಳಗ್ಗೆ. ನಿಮಗೆ ದೇವ್ರ ಮನೆನ ಕ್ಲೀನ್ ಮಾಡೋಕ್ಕೆ 2 ದಿನ ಸಮಯ ಇರುತ್ತೆ. ಶನಿವಾರ ಕೂಡ ಕ್ಲೀನ್ ಮಾಡ್ಕೋಬೋದು ಅಥವಾ ಭಾನುವಾರ ಕೂಡ ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೋದು. ಇನ್ನು ಸೂರ್ಯ ಉದಯಕ್ಕಿಂತ ಮುಂಚೆನೇ ಎದ್ದು ಮನೆನ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಡ್ಕೊಂಡು ಆನಂತರ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರ ಆರಾಧನೆ ಮಾಡಲೇಬೇಕು. ಯಥಾಶಕ್ತಿ ಪೂಜೆಗೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಈ ಒಂದು ಸಮಯದಿಂದ ಅಂದರೆ ಈ ಒಂದು ದಿನದಿಂದ ವಿಷ್ಣುವು ವಿಶ್ರಾಂತಿಯನ್ನು ಪಡೆದುಕೊಳ್ಳೋದಕ್ಕಾಗಿ ದೀರ್ಘ ನಿದ್ರೆಗೆ ಜಾರ್ತಾರೆ. ಇಡೀ ಸೃಷ್ಟಿಯ ಉಸ್ತುವಾರಿಯನ್ನ ಶಿವನಿಗೆ ಒಪ್ಪಿಸ್ತಾರೆ. ಈ ಕಾರಣಕ್ಕಾಗಿ ಚಾತುರ್ಮಾಸದ ಸಮಯದಲ್ಲಿ ಶಿವನ ಪೂಜೆಗೆ ವಿಶೇಷ ಪ್ರಾಮುಖ್ಯತೆ ಇದೆ. ಇನ್ನು ನಿಮ್ಮ ಮನೆಯಲ್ಲಿ ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ನೀವು ಪೂಜೆಗಾಗಿ ಉಪಯೋಗಿಸ್ಕೋಬೋದು. ಅಥವಾ ಲಕ್ಷ್ಮೀ ನಾರಾಯಣರು ಜೊತೆಗೆ ಇರುವಂಥ ವಿಗ್ರಹ ಇದ್ದರೆ ಅದನ್ನು ಕೂಡ ಪೂಜೆಗೆ ಇಡ್ಬೋದು. ವಿಗ್ರಹಗಳೇ ಇಲ್ಲ ಅನ್ನೋರು ದೇವ್ರ ಫೋಟೋ ಕೂಡ ಇಟ್ಬಿಟ್ಟು ನೀವು ಪೂಜೆಗೆ ಇಡ್ಬೋದು. ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಗಂಗಾಜಲ ಸಿಗುತ್ತೆ. ನೀವು ಗಂಗಾಜಲದಿಂದ ವಿಗ್ರಹಗಳಿಗೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ಫೋಟೋ ಇದ್ದರೆ ಗಂಗಾಜಲವನ್ನು ನೀರಿಗೆ ಮಿಕ್ಸ್ ಮಾಡಿಕೊಂಡು ಫೋಟೋನ ಚೆನ್ನಾಗಿ ಒರೆಸ್ಕೊಳ್ಳಿ. ಗಂಧ ಹಚ್ಚಬೇಕು. ವಿಗ್ರಹಗಳಿಗೂ ಕೂಡ ಅಷ್ಟೇ ಗಂಗಾಜಲದಿಂದ ಅಭಿಷೇಕ. ಇದಾದಮೇಲೆ ಗಂಧನ ಹಚ್ಕೋಬೇಕು ಕಾಲಿಗೆ, ಕೈಯಿಗೆ, ಹೊಟ್ಟೆಗೆ, ಹಣೆಗೆ. ಆನಂತರ ಹಣೆಗೆ ಮತ್ತು ಪಾದದ ಹತ್ತಿರ ಕುಂಕುಮ ಇಟ್ಟು ಪೀಠನ ಸಿದ್ಧತೆ ಮಾಡ್ಕೊಳ್ಳಿ. ಅಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಅಥವಾ ಫೋಟೋನ ಅದ್ರ ಜಾಗದಲ್ಲೇ ಇಟ್ಕೋಬೋದು. ಆನಂತರ ಹೂಗಳು ಮತ್ತು ತುಳಸಿಯಿಂದ ಅಲಂಕಾರವನ್ನು ಮಾಡಬೇಕು. 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಿ. ನೀವಿಟ್ಟಿರುವ ಹಣ್ಣುಗಳಿಗೂ ಕೂಡ ಒಂದು ತುಳಸಿ ದಳನ ಇಡಲೇಬೇಕು. ಈ ರೀತಿ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಮತ್ತು ತುಳಸಿನ ಇಟ್ಕೊಂಡು ಭಗವಂತನನ್ನು ಸ್ಮರಣೆ ಮಾಡಿ. ಯಥಾಶಕ್ತಿ ಈ ದಿನ ಏಕಾದಶಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಸಾಧ್ಯವಾದರೆ ಉಪವಾಸ ಮಾಡೋರು ಸೂರ್ಯೋದಯದ ಸಮಯದಿಂದಲೇ ಉಪವಾಸ ವ್ರತವನ್ನು ಶುರು ಮಾಡಬೇಕು. ಇದನ್ನು ಕೂಡ ಭಗವಂತನ ಹತ್ತಿರ ಹೇಳ್ಕೊಳ್ಳಿ. ಈ ದಿನ ಶಕ್ತಿಗೆ ಅನುಸಾರ ಉಪವಾಸ ವ್ರತವನ್ನು ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ನಿಮ್ಮ ಬೇಡಿಕೆ ಏನಿದೆ ಹೇಳಿಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ಭಗವಂತನ ಪಾದದ ಹತ್ತಿರ ಹಾಕಬೇಕು. ನಂತರ ಪೂಜೆನ ಶುರು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಮಂತ್ರಗಳನ್ನು ಹೇಳ್ಕೋಬೇಕು. ಇನ್ನು ತುಳಸಿಯಿಂದ ವಿಷ್ಣುವಿನ ಅರ್ಚನೆ ಮಾಡಬೇಕು. ಆ ನಂತರ ಮಹಾಲಕ್ಷ್ಮಿ ಸ್ತೋತ್ರಗಳು, ಅಷ್ಟೋತ್ತರಗಳು, ನಿಮಗೆ ಯಾವ ಮಂತ್ರ ಹೇಳೋದಿಕ್ಕೆ ಆಗುತ್ತೋ ಅದನ್ನು ಹೇಳ್ಕೋಬೋದು. ಇದಿಷ್ಟು ಆದಮೇಲೆ ನೈವೇದ್ಯವನ್ನು ಅರ್ಪಿಸಿ ನೀವೇನು ಹಣ್ಣಿಟ್ಟಿರ್ತೀರಲ್ಲ ಅದನ್ನು ಎರಡೂ ಕೈಯಲ್ಲಿ ತೋರಿಸಿ. ಆ ಭಗವಂತನಿಗೆ ನಿಮ್ಮ ಎರಡೂ ಕೈಯಿಂದ ತೋರಿಸ್ಬೇಕು. ಇದಾದಮೇಲೆ ಮಹಾಮಂಗಳಾರತಿ ಮಾಡ್ಕೊಳ್ಳಿ. ಆನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಭಾನುವಾರ ಏಕಾದಶಿ ಬಂದಿರೋದ್ರಿಂದ ಹಾಗಾಗಿ ಭಾನುವಾರ ತುಂಬ ವಿಶೇಷ. ಪ್ರತಿದಿನ ಮಾಡೋ ಅಂಥವ್ರು ಮಾಡ್ತಾರೆ ಸೂರ್ಯನ ನಮಸ್ಕಾರವನ್ನು. ಸೂರ್ಯನಿಗೆ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದು ತುಂಬಾ ಒಳ್ಳೆಯದು. ಕೆಲವರು ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಈ ಥರ ಬರುವ ವಿಶೇಷ ದಿನಗಳಲ್ಲಾದರೂ ಕೂಡ ಮಾಡಬೇಕು.
ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಇವಾಗಲೇ ನಾನು ಈ ವಿಡಿಯೋನು ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಆದಷ್ಟು ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡಿ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಹಿಂದಿನ ದಿನ ಶನಿವಾರನೇ ಎಲ್ಲ ಸಿದ್ಧತೆನ ಮಾಡ್ಕೊಳ್ಳಿ, ಆಗ ಬೇಗನೆ ಪೂಜೆನ ಮಾಡ್ಕೋಬೋದು. ಸೂರ್ಯೋದಯದ ಸಮಯದಲ್ಲೇ ನಮಗೆ ಏಕಾದಶಿ ತಿಥಿ ಇರುತ್ತೆ, ಹಾಗಾಗಿ ಬೆಳಗ್ಗೆ ಬೇಗ ಪೂಜೆನ ಮುಗಿಸ್ಕೋಬಹುದು. ಪೂಜೆ ಎಲ್ಲ ಆದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ತಾಮ್ರದ ಚೆಂಬಲ್ಲಿ ನೀರನ್ನು ತುಂಬಿಸಿಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅಕ್ಷತೆ, ಕೆಂಪು ಹೂಗಳು, ಒಂದು ತುಳಸಿ ದಳ ಹಾಕ್ಕೊಂಡು ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡಿ. ನಿಮಗೆ ಗೊತ್ತಿರುವ ಯಾವುದಾದ್ರೂ ಸೂರ್ಯನ ಮಂತ್ರನ ಹೇಳ್ಕೊಳ್ಳಿ. ಇಲ್ಲ ನಮಗೆ ಯಾವ ಮಂತ್ರನೂ ಕೂಡ ಬರೋದಿಲ್ಲ ಅಂತ ಅನ್ನೋರು ಓಂ ನಮೋ ಸೂರ್ಯ ನಾರಾಯಣಾಯ ನಮಃ ಅಂತ ಹೇಳ್ಕೊಳ್ಳಿ 3 ಸಲ. ಆ ನೀರನ್ನು ತುಳಸಿ ಗಿಡದ ಮೇಲೆ ಆಗಲಿ ಅಥವಾ ಬೇರೆ ಯಾವುದೇ ಗಿಡದ ಮೇಲಾದರೂ ಸರಿನೇ ಹಾಕ್ಬೋದು. ಸೂರ್ಯನನ್ನು ನೋಡ್ತಾ ನೀರನ್ನು ಗಿಡಗಳಿಗೆ ಅರ್ಪಿಸಬೇಕು. ಈ ರೀತಿ ಮಾಡಬೇಕು. ಇಲ್ಲಿಗೆ ನಿಮ್ಮ ಏಕಾದಶಿ ಪೂಜೆ ಮುಗಿಯುತ್ತೆ. ಆನಂತರ ಮತ್ತೆ ಒಳಗಡೆ ಬಂದು ಭಗವಂತನ ಹತ್ತಿರ ಕೈ ಜೋಡಿಸಿ ಕೇಳ್ಕೊಳ್ಳಿ. ಏನಾದರೂ ಪೂಜೆನಲ್ಲಿ ಮಂತ್ರ ಹೇಳೋದ್ರಲ್ಲಿ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಪ್ಪ ಅಂತ ಕೇಳಿಕೊಂಡು 3 ಪ್ರದಕ್ಷಿಣೆ ಹಾಕೊಳ್ಳಿ. ಇನ್ನು ಉಪವಾಸ ಮಾಡೋ ಅಂಥವ್ರು ಭಾನುವಾರ ಬೆಳಗ್ಗೆಯಿಂದನೇ ಉಪವಾಸ ಶುರು ಮಾಡಬೇಕಾಗತ್ತೆ. ನಾನು ಒಂದು ವಿಷಯ ಹೇಳೋದಕ್ಕೆ ಮರ್ತಿದ್ದೆ, ಅದೇನಪ್ಪ ಅಂದರೆ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಕಥೆಯನ್ನು ಓದಬೇಕು, ಅದನ್ನು ಮರಿಬೇಡಿ. ಇನ್ನು ಉಪವಾಸ ಇರೋವಂಥವ್ರು ಜ್ಯೂಸ್ ಕುಡಿಬೋದು, ಹಣ್ಣುಗಳನ್ನು ತಿನ್ಬೋದು, ಬೇಯಿಸಿದ ಮತ್ತು ಕರಿದ ಪದಾರ್ಥಗಳನ್ನು ತಿನ್ನೋದಕ್ಕೆ ಹೋಗಬೇಡಿ. ಅಥವಾ ಉಪವಾಸ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಈ ದಿನ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಅಡುಗೆನ ಮಾಡಿಕೊಂಡು ತಿನ್ಬೋದು. ಅನ್ನನೂ ಕೂಡ ತಿನ್ನೋದಕ್ಕೆ ಹೋಗಬೇಡಿ. ಈ ದಿನ ಇನ್ನು ಕೆಲವರು ಈ ದಿನ ಏಕಾದಶಿ ಏನು ಆಚರಣೆ ಮಾಡಲ್ಲ, ಉಪವಾಸವನ್ನು ಮಾಡಲ್ಲ, ಸಿಂಪಲ್ ಆಗಿ ಪೂಜೆನ ಮಾಡ್ಕೊತೀವಿ ಅಂತ ಅನ್ನೋರು ಕೂಡ ಈ ದಿನ ನಾನ್ ವೆಜ್ ಅಡುಗೆ ಮಾಡೋದೇ ಆಗಿರ್ಬೋದು ಅಥವಾ ತಿನ್ನೋದೇ ಆಗಿರ್ಬೋದು, ಈ ರೀತಿ ಈ ದಿನ ಮಾಡಬಾರ್ದು. ಇನ್ನು ಉಪವಾಸ ಮಾಡೋ ಅಂಥವ್ರು ಭಾನುವಾರ ಬೆಳಗ್ಗೆ ಶುರು ಮಾಡಿದ್ರೆ ಸೋಮವಾರ ಬೆಳಗ್ಗೆ ಅಂದರೆ 7ನೇ ತಾರೀಕು ಸೋಮವಾರ ಬೆಳಗ್ಗೆ 8:30 ಒಳಗಾಗಿ ನಿಮ್ಮ ಉಪವಾಸವನ್ನು ಬಿಡ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನಿನ್ನೆ ಹಾಕಿರುವಂಥ ಹೂಗಳನ್ನು ತೆಗೆದು ಬೇರೆ ಹೂವನ್ನು ಇಟ್ಟು ಸೋಮವಾರ ಬೆಳಗ್ಗೆ ಏನಾದರೂ ಸಿಹಿ ನೈವೇದ್ಯ ಮಾಡಿಟ್ಟು ಪೂಜೆನ ಮಾಡ್ಕೊಳ್ಳಿ. ಆನಂತರ ನೀವು ಕೂಡ ಆ ಪ್ರಸಾದವನ್ನು ಸ್ವಲ್ಪ ತಿಂದು ನಿಮ್ಮ ಉಪವಾಸವನ್ನು ಬಿಡ್ಬೋದು. ಈ ರೀತಿ ಸರಳವಾದ ಪೂಜೆ ವ್ರತಗಳನ್ನು ಮಾಡೋದ್ರಿಂದ ನಮ್ಮ ಮನಸ್ಸಿನ ಜೊತೆ ದೇಹ ಕೂಡ ಶುದ್ಧಿ ಆಗುತ್ತೆ. ಯಥಾಶಕ್ತಿ ಆಚರಣೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ದಿನ ಮರಿದಂಗೆ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜೆ ಮಾಡಿ. ಈ ದಿನದಂದು ಸಾಧ್ಯವಾದಷ್ಟು ವಿಷ್ಣು ಮಂತ್ರಗಳನ್ನು ಮತ್ತು ಲಕ್ಷ್ಮೀ ಮಂತ್ರಗಳನ್ನು ಪಠಿಸೋದು ಮತ್ತು ದೇವರನ್ನು ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಇಷ್ಟೊತ್ತು ತಿಳ್ಕೊಂಡ್ರೆ ಅಲ್ವಾ ದೇವಶಯನಿ ಏಕಾದಶಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಇದರ ಆಚರಣೆ ಹೇಗೆ ನಾವು ಮನೆಯಲ್ಲಿ ಮಾಡ್ಕೋಬೋದು ಮತ್ತು ಉಪವಾಸವನ್ನು ಯಾವ ರೀತಿ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.